ಹೌದಾ ಹೌದಾ ಹುಲಿಯ. ಓ ಹೌದಾ ಹುಲಿಯ, ಹೌದಾ.
ಇಲ್ಲಿ ತನ ಏನ್ ಆಡಿರಲ್ಲ ಆ ಕುಸ್ತಿನ ಬ್ಯಾರೆ, ಈ ಕುಸ್ತಿನ ಬ್ಯಾರೆ.
मनात घालून घेऊ नका, डोक्यात कुस्ती ही घेऊ नका.
ಇದು ನಾ ಹಿಂಗ ಒಗಿತನು ನೀ ಹಿಂಗ ಬೀಳನು ಅಂತ ಇರ್ತೈತಿ.
वक्ताय बहुतेक चांगला वक्ता वक्ता म्हणजे वक्ता हृदयात जातोय माणसाच्या.
ದಯಮಾಡಿ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲಲ್ಲ, ಅದಕ್ಕೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳೇನಿ.
ऐकून गेला नाही तर खाल्लं दगड असतील
ಅವರು ಒಬ್ಬ ಕಲಾಕಾರ, ಅವರು ಎಂತ ಕಲಾ ಮಾಡ್ತಾರ.
हा लग्न लग्न आहे.
ನಾವು ಕೈಯಾಗ ಮೊಬೈಲ್ ಹಿಡಿದೀವಿ ಅಂದ್ರೆ ತೆಳಗ್ ಇಡಾಕ ಆಗೋದಿಲ್ಲ. ಅದಕ್ಕೆ ಆ ಕಲಾವಿದ ಒಂದ್ಸಲ ಅವ್ರದೇನ್ ತೂಕ ಮಾಪ ಹೇಳೋದು ಬೇಡ, ಅದು ಕರೆ ಕುಸ್ತಿನ ಅಲ್ಲ ಅದು.
maharastra त कशी मराठा समाज जास्त आहे, तसे तर लिंगायत नाही, याच लिंगायत आहे थोडक्यात.
ಅದಕ್ಕೆ ಜೋರಾಗಿ ಚಪ್ಪಾಳೆ ಹೊಡಿರಿ ತಾಪಣ್ಣಾಗ.
लिंगायत धनगर एक नंबर.
ಹಾ, ಎಲ್ಲರೂ ಹ್ಯಾಂಡ್ जीवन समर्पित कर चुका हूं.
हॅलो,
रेलवे की नौकरी छोड़ दी, सारा छोड़ दिया, बच्चों का सेवा करते बैठा हूं.
ए ಇಲ್ಲಿ ಕುಸ್ತಿದಾಗ ಏನೋ ಅನೌನ್ಸ್ ಮಾಡೋದೇನ ಆಯ್ತು, ಕುಸ್ತಿ ಮುಗಿಸಲ್ಲ
जो असली पहलवानी क्या है, जो Entertainment पहलवानी क्या है, वो उनको समझाया.
ಇನ್ನೊಂದ್ ತಾಸ ನಾ ಬರ್ತೇನೆ ತಗೋರಿ. ಕುಸ್ತಿ ಅನೌನ್ಸ್ಮೆಂಟ್ ಮಾಡೋದನ.
धन्यवाद. ಕುಸ್ತಿ ಶುರು ಮಾಡ್ತೀವಿ ನಿಮ್ದೆಲ್ಲ.
ಯಾರು ಯೂಟ್ಯೂಬ್ ಅಲ್ಲಿ ದೇವತಾಪನನ್ನ ನೋಡಿರ್ತಾರ ಅವ್ರು ಎಲ್ಲರೂ ಸಹ ಕೇಳುವ ಒಂದೇ ಒಂದು ಪ್ರಶ್ನೆ, ನೇಪಾಳದ ಒಬ್ಬ ಸಣ್ಣ ಪೈಲ್ವಾನದಲ್ರಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಒಗಿತಾರ ಅಂತೇಳಿ.
दोघाच्या वजनात फार मोठं अंतर आहे.
ಯಾಕಂದ್ರೆ ಅದಕ್ಕೆ ಇವತ್ತೇನಪ್ಪಾ ಅಂದ್ರ ರತನ್ ಮಠಪತಿ ಅನ್ನವರು ಅದು ಏನು ಸತ್ಯ ಐತಿ, ಸೊಕ್ಕ ಬಂಗಾರ ಹೆಂಗ ನಮಗ ಹೊಳಿತೈತಿ ಹಂಗ ಹೊಳಿವಂಗ ತಿಳಿವಂಗ ಬಾಳ ಚಂದ ಹೇಳ್ಯಾರ. ಆ ಪೈಲ್ವಾನ್ರಿ ಎಷ್ಟು ಜನಕ್ಕೆ ಖುಷಿ ಕೊಡ್ತಾರಂದ್ರ ನಮ್ಮ ಇಡೀ ದೇಶದೊಳಗ ಕುಸ್ತಿ ನೋಡಿದ ಪೈಲ್ವಾನ್ ಏನೋ ಒಂದು ಅಭಿಮಾನಿಗಳದಾರ, ಕುಸ್ತಿ ನೋಡದವರೇ ಇಲ್ಲ. ಒಂದ್ಸರಿ ಚಪ್ಪಾಳೆ ತಟ್ರಿ. ಒಬ್ಬ ಶ್ರೇಷ್ಠ ರಾಷ್ಟ್ರೀಯ ಪೈಲ್ವಾನ್ರು, ಜೊತೆಗೆ ದೇಹ ತೂಕ ಚಿಕ್ಕದಾದ್ರೂ ಪರವಾಗಿಲ್ಲ, ಸಣ್ಣದಿದ್ರೂ ಪರವಾಗಿಲ್ಲ, ಭಗವಂತ ಏನ ಕಲೆಯನ್ನ ಕೊಟ್ಟಾನ ಆ ಕಲೆಯಿಂದ ಈ ಕುಸ್ತಿ ಮೈದಾನಗಳಿಗೆ ಅಡ್ಡಾಡಿ ದೇಶಾದ್ಯಂತ ಅಭಿಮಾನಿಗಳನ್ನು ಹೊಂದಿ ಕುಸ್ತಿ ಕಲೆಗೆ ಮತ್ತಷ್ಟು ಶಕ್ತಿಯನ್ನು ತುಂಬತಕ್ಕಂತಹ ಒಬ್ಬ ಪ್ರದರ್ಶನ ಕುಸ್ತಿಯ ಕುಸ್ತಿಪಟು. ಅವ್ರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟೆ ಅಭಿನಂದನೆ ಸಲ್ಲಿಸೋಣ. ಅವರ ಜೊತೆಗಿರ್ತಕ್ಕಂತಹ ಪೈಲ್ವಾನ್ರು, ನಾವು devathapa ಅಷ್ಟ ಮನರಂಜನೆ ನೀಡ್ತಾನ ಅಂತೀವಲ್ಲ, ಒಂದ ಕೈಲಿ ಚಪ್ಪಾಳೆ ಹೊಡ್ಯಕ್ಕಾಗಲ್ರಿ, ಇದು ಗೊತ್ತಿರ್ಬೇಕು. ಯಾಕಂದ್ರ ಅವನ ಜೊತೆಗೆ ಅವ ಮಾಡುವ ಟೆಕ್ನಿಕ್ ಸಹಕಾರ ಕೊಟ್ಟು ಹೆಂಗ ಕುಸ್ತಿ ಮಾಡಿದ್ರ ಜನ ಖುಷಿ ಪಡ್ತೈತಿ ಅಂತಕ್ಕಂತ ವಿಚಾರವನ್ನ ಮಾಡ್ಕೊಂಡು ಅವರ ಯಾವ ಕೌಶಲ್ಯಗಳ ಜನಕ್ಕೆ ಖುಷಿ ಪಡ್ತಾವ, ಯಾವ ಸನ್ನಿವೇಶಕ್ಕೆ ಏನ ಮಾಡ್ಬೇಕಾ, ಯಾವಾಗ ದೋಬಿ ಮಾಡ್ಬೇಕಾ, ಯಾವಾಗ ಡಾಕ್ ಹೊಡಿಬೇಕಾ, ಯಾವಾಗ ನಿಕಾಲಿ ಮಾಡ್ಬೇಕಾ, ಯಾವಾಗ ಚಿತ್ತ ಬಿದ್ದಂಗಿದ್ರು ಸಹ ಬೀಳದಂಗ ಉಳ್ಕೋಬೇಕಾ, ಇಂಥ ಎಲ್ಲಾ ಕೌಶಲ್ಯಗಳನ್ನ ಆ ರವಿಕುಮಾರ್ ಹಿಮಾಚಲ ಪ್ರದೇಶದವರು ಅಯೋಧ್ಯ ನಗರ ಕೇಸರಿ ಪ್ರಶಸ್ತಿಯನ್ನು ಪಡ್ಕೊಂಡಾರ. ಅವರು ಸಾಮಾನ್ಯ ಪೈಲ್ವಾನರಲ್ಲ. ಅವರ ಜೊತೆಗೆ ಮನರಂಜನೆ ನೀಡಿ ನಮ್ಮ ನಿಮ್ಮನ್ನೆಲ್ಲ ಖುಷಿ ಪಡಿಸಿ ಈ ವರ್ಷದೊಳಗ karnataka ದಾಗ 3-4 ಸಾರಿ ಕುಸ್ತಿಯನ್ನು ಮಾಡಿದವರು ಅಂತ ಅವ್ರಿಗೂ ಸಹ ಏನಪ್ಪಾ ಅಂದ್ರ ಕುಸ್ತಿಯ ಈ ಅಭಿಮಾನಿಗಳೆಲ್ಲ ಇನ್ನಷ್ಟು ಹೆಚ್ಚಾಗ್ಲಿ, ಅವರ ಕಲೆ ವೀಕ್ಷಣೆ ಮಾಡಲಿ.
की काय असं तेज आहे, लाल भडक गाजरासारखं. आणि इकडे devathapa वजनात फार मोठा फरक आहे.
ಹೌದಾ ಹೌದಾ ಹುಲಿಯಾ? ಯಾವಾಗ ಎದುರಾಳಿಗೂ ಒಂದ್ ಏಟ ಹೊಡಿತಾನ ಗೊತ್ತಿಲ್ಲ, ಆದ್ರ ಅವು ಮಾಡುದು ಎಲ್ಲಾನು ಏನಪ್ಪಾ ಅಂದ್ರ ಮನರಂಜನೆ ಕುಸ್ತಿ. ಆ ಹಾ ಹಾ
ದಯವಿಟ್ಟು ಎಲ್ಲರೂ ಕುತ್ಕೊಳ್ಳಬೇಕು, ಯಾಕಂದ್ರೆ ಎಲ್ಲರೂ ನೋಡಕ್ ಬಂದವರು, ಎಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಯಾರು ಗದ್ದಲ, ದಯವಿಟ್ಟು ಸಿಬ್ಬಂದಿಯವರು ಅಲ್ಲಿ ಗಮನ.
ದೇಹ ತೂಕ ಹೊರದು ಮಾತ್ರ ಒರಿಜಿನಲ್ ಇದು. ಸುಮ್ಮನೆ ಮ್ಯಾಲ ಕುಂಡ್ರಾಕ್ ಬರಲ್ಲ, ಗಾಳಿ ಒಳಗ್ ಕೂತಾಗ. devathapa ನೋಡ್ರಿ, ಅದೇನು ಸಾಮಾನ್ಯ ಅಲ್ಲ. ಆದ್ರೂ ಪ್ರದರ್ಶನವನ್ನ ಯಾವ ರೀತಿ ಮಾಡ್ತಾರ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಚಿತ್ತ ಆಗತಾನ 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 ಅನ್ನುವಾಗನು ಕುಲ್ಲ ಆಗತಾನ, ಇದ ಅವನ ಕಲೆ. ಆ ಹಾ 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 ಬರ್ಲೆ ಅದ್ಭುತವಾಗಿರ್ತಕ್ಕಂಥ ಎಲ್ಲ ನಿರ್ಣಾಯಕರ ಕೈ ಮಾಡಕತ್ಯಾರ, ಕುಸ್ತಿ ಆಗಿಲ್ಲ ಅಂತೇಳಿ. ರಾಮಣ್ಣ ಬೀಳಗಿ ಸನಾಳದ ಕುಸ್ತಿ ತರಬೇತಾರವ್ರು ಜಮಖಂಡಿ, ಹಾಗೆ ವಿಲಾಸನ ಶಿಂದೆ ಅವರು ಜಮಖಂಡಿಯ ಕುಸ್ತಿ ತರಬೇತಾರರು. ಯಾಕಂದ್ರೆ ಇಬ್ಬರು ಸಹ ನಿರ್ಣಾಯಕರಾಗಿ ಕುಸ್ತಿಗೆ ನಿರ್ಣಯವನ್ನು ಕೈಗೊಳ್ತಾ ಇದ್ದಾರ. ಇಂಥ ಮನರಂಜನೆ ಕುಸ್ತಿ ಪೈಲ್ವಾನರ karnataka ದ ಹುಟ್ಟಾಕ್ಲಿ ಅಂತೇಳಿ ಕುಸ್ತಿ ನಿರ್ಣಾಯಕರು ಹೇಳಕತ್ತೀವ್ರಿ ನಾವು. ಯಾಕಂದ್ರೆ ನಮ್ಮ karnataka ದೊಳಗೂ ಸಹ ಪ್ರದರ್ಶನ ಮಾಡುವಂತಹ ಪೈಲ್ವಾನರು ಬೆಳೀಲಿ. ಸಾಧನೆಯ ಜೊತೆಗೆ ನಗಿಸುವ, ನಕ್ಕು ನಗಿಸುವ ಆಯುಷ್ಯ ಆರೋಗ್ಯವನ್ನು ಹೆಚ್ಚಿಸಬೇಕಾರ. ನೋಡ್ರಿ, ಅವು ಏನು ಅಂತೀವಲ್ಲ, ಅವು ಸೂಡ್ ಹಿಡಿದು ಬಡದ್ರೆ ಹೆಂಗ ಆಕೈತಿ ಅಂತೇಳಿ.
ಬಹಳ ಉತ್ತಮವಾಗಿರ್ತಕ್ಕಂಥ ಕಲೆ ಇದು. devathapa ಹಂಗ ಸುಮ್ಮನೆ ಇಲ್ಲಿವರೆಗೆ ಬಂದಿಲ್ಲ. ಆತ ಏನು ಕಷ್ಟಪಟ್ಟಾನ, ಏನು ಕರಗತ ಮಾಡ್ಕೊಂಡಾನ, ಅದನ್ನ ಜನರಿಗೆ ತಿಳ್ಸಾಕ ನೋಡ್ರಿ. ಎಲ್ಲೆಲ್ಲಿ ಹಿಡಿತಾರ, ಎಲ್ಲಿ ಕೈ ಹಾಕ್ತಾರ, ಎಲ್ಲಿ ಕಾಲ್ ಹಾಕ್ತಾರ.
ಹೆಂಗ ಬಿಡ್ತಾರ,
ಆ ಹಾ ಹಾ ತಮ್ಮ ಬಾಜು ಇದ್ದಾರ ಜ್ವಾಕಿ ನಿಮಗೆಲ್ಲರ ಕೈ ಹಾಕ್ಯಾರ.
ಹೆಂಗ ಬಿಡ್ತಾನ.
ಹಾ, ಅದು ಬಹಳ ಮುಖ್ಯ ಐತ್ರಿ ಮತ್ತ. ನೋಡ್ರಿ, ಯಾರ್ ಚಿತ್ತಾಕಾರ ಅಂತ ಒಟ್ಟು ಗೊತ್ತು ಆಗಂಗಿಲ್ಲ. ಹೌದಾ ಹೌದಾ ಹುಲಿಯ? ಓ ಹೌದಾ ಹುಲಿಯ, ಹೌದು.